ಮಾನ್ಯ ಸಭಾಪತಿಗಳೇ, ಉತ್ತರದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಕೊಟ್ಟಿದ್ದೇವೆ. ಸಹಾಯಕ ನಿರ್ದೇಶಕರು ಏನು ನರೇಗಾ ಮತ್ತು ಪಂಚಾಯತ್ ರಾಜ್ನಲ್ಲಿ ಎರಡೂ ಸೇರಿ 334 ಹುದ್ದೆಗಳು ಖಾಲಿ ಇದೆ ಅಂತ ನಾವು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಅದು ಡಿಸ್ಟ್ರಿಕ್ಟ್ ವೈಸ್ ಇನ್ಫಾರ್ಮೇಷನ್ ಕೂಡ ನಾವು ಅವರಿಗೆ ನೀಡಿದ್ದೇವೆ. ತಾವೇನು ಹೇಳ್ತಾ ಇದ್ದೀರಾ ಸರ್, ತಾವು ಈ ಪ್ರಮೋಷನ್ನಲ್ಲಿ ತಾರತಮ್ಯ ಮಾಡ್ತಾ ಇದ್ದೀವಿ ಅಥವಾ ಅವರಿಗೆ ಕೊಡ್ತಾ ಇಲ್ಲ ಸರಿಯಾಗಿ ಅಂತ. ನಾನು ಹಲವಾರು ಕಾರಣಗಳು ತಾವು ಕೂಡ ಓದಿ ಹೇಳಿದ್ರಿ. ಎಲ್ಲೂ ಕೂಡ ನಾವು ಅವರು ಅಸಮರ್ಥರಂತ ನಾವು ಹೇಳಿಲ್ಲ, ಅಸಮರ್ಪಕ ಕಾರ್ಯನಿರ್ವಹಣೆ ಅಂತ ಹೇಳಿದ್ದೇವೆ. ಯಾಕಂದರೆ ಅಧ್ಯಕ್ಷರೇ, ಅಲ್ಲಿ ಕೆಲವು ಸಂದರ್ಭದಲ್ಲಿ ಅವರಿಗೆ ಹೆಚ್ಚು ಪ್ರಭಾರಿ ಕೊಟ್ಟಾಗ 2-3 ಪಂಚಾಯತಿ ಇದ್ದಾಗ ಅವರು ಕಾರ್ಯನಿರ್ವಹಿಸಲಿಕ್ಕೆ ಆಗೋದಿಲ್ಲ, ಅವರೇ ರೈಟಿಂಗ್ನಲ್ಲಿ ಕೊಟ್ಟಿರ್ತಾರೆ ಹಲವಾರು ಬಾರಿ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ 3 ಇಂಥ ಕೇಸ್ಗಳು ತಾವೇನು ಹೇಳ್ತಾ ಇದ್ರಿ, ಪ್ರಮೋಷನ್ ಸಿಕ್ಕಿಲ್ಲ ಅಂದ್ಬಿಟ್ಟು ಲಿಖಿತ ಮೂಲಕ ಕಂಪ್ಲೇಂಟ್ ಬಂದಿರೋದು ನಮಗೆ 3, ಅದು ತನಿಖೆ ಹಂತದಲ್ಲಿದೆ ಸಭಾಪತಿಗಳೇ. ಅದರಲ್ಲಿ ಯಾವುದಾದ್ರೂ ನಮಗೆ ನ್ಯೂನತೆ ಕಂಡು ಬಂತು, ಫೇವ್ರೆಟಿಸಮ್ ಕಂಡು ಬಂತು ಅಥವಾ ಏನಾದರೂ ಬೇರೆ ಡೆಲಿಬರೇಟ್ಲಿ ಅದನ್ನು ಯಾರೋ ಸೀನಿಯಾರಿಟಿ ಇದ್ರೂ ಕೂಡ ಅವರಿಗೆ ಪ್ರಮೋಷನ್ ತಪ್ಪಿಸಿದ್ದೀವಿ ಅಂದರೆ ಅದಕ್ಕೆ ನಾವು 100% we will take action ಅಧ್ಯಕ್ಷರೇ. ಮತ್ತು ಇನ್ನೂ ಒಂದು ತಾವು PDO ಸೀನಿಯಾರಿಟಿಗಳ ಬಗ್ಗೆನೂ ಕೂಡ ಕೇಳಿದ್ವಿ ಅಧ್ಯಕ್ಷರೇ. ಅದು ಸುಮಾರು 10-11 ವರ್ಷದಿಂದ ನಡೀತಾ ಇದೆ. PDO association ಅವ್ರ ಜೊತೆನೂ ನಾವು ಮಾತನಾಡಿ ಒಂದು ಹಂತಕ್ಕೆ ಬಂದಿದೆ ಅಧ್ಯಕ್ಷರೇ. ಕೋರ್ಟ್ನಲ್ಲಿ ಕೂಡ ನಾವು ಅವರಿಗೆ ಒಂದು ಸಬ್ಮಿಷನ್ ನಾವು ಸರ್ಕಾರದ ಕಡೆಯಿಂದ ಮತ್ತು ಅವರ ಅಸೋಸಿಯೇಷನ್ ಕಡೆಯಿಂದ ಮಾಡೋದಿದೆ ಅಧ್ಯಕ್ಷರೇ. ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಆ PDO ಏನು ಸೀನಿಯಾರಿಟಿ ಲಿಸ್ಟ್ ಗೊಂದಲ ಇದೆ, ಅದು ನಿವಾರಣೆಗೆ ನಾವು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಅದು ಒಂದಾದರೆ ಸಾಕಷ್ಟು ಸಮಸ್ಯೆಗಳ ಪ್ರಮೋಷನ್ನಲ್ಲಿರೋದು ನಿವಾರಣೆ ಆಗುತ್ತೆ ಅಧ್ಯಕ್ಷರೇ. ಸೊ ಆದ್ರಿಂದ ಅದಕ್ಕೆ ನಮ್ಗೆ ಸ್ವಲ್ಪ ಸಮಯ ಬೇಕು ಹೊರತು ಇದರಲ್ಲಿ ನಾನು ಹೇಳ್ದಂಗೆ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, 2-3 ಕಂಪ್ಲೇಂಟ್ ಇದ್ರೆ ಇಡೀ ರಾಜ್ಯದಲ್ಲಿ ಯಾವುದೂ ನಮ್ಮ ಕಂಪ್ಲೇಂಟ್ ಬಂದಿಲ್ಲ. ಮಾನ್ಯ ಸದಸ್ಯರಿಗೆ ಯಾವುದಾದ್ರೂ ಗಮನಕ್ಕಿದ್ರೆ ಖಂಡಿತವಾಗಿ ನನಗೆ ಅದು ಮಾಹಿತಿಯನ್ನು ನೀಡಿದ್ರೆ ಅದು ನಾನು ಕೂಡ ಸರಿಪಡಿಸ್ತೀನಿ ಅಧ್ಯಕ್ಷ. ಜ್ಯೇಷ್ಠತಾ ಪಟ್ಟಿನಲ್ಲಿ ಪ್ರಾಬ್ಲಮ್ ಇರೋದು ತಮಗೂ ಗೊತ್ತಿದೆ. ಯಾವ ಡೇಟ್ ಆಫ್ ಜಾಯ್ನಿಂಗ್ ಯಾವುದು ಅಂತ ಗೊಂದಲ ಇದೆ. ಅವಾಗ ಡಿಸ್ಟ್ರಿಕ್ಟ್ ಕೇಡರ್ ಇದ್ರು ಅಧ್ಯಕ್ಷರೇ. ಸೊ ಅದಕ್ಕೆ ಒಂದೊಂದು ಡಿಸ್ಟ್ರಿಕ್ಟಲ್ಲಿ ಒಂದೊಂದು ರೀತಿಯಲ್ಲಿ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಆಗ ಒಂದು ಕಾಮನ್ ಡೇಟಿಗೆ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ನಾನು ಹೇಳ್ದಂಗೆ ಇದು ದಶಕದಿಂದ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡಿ ಮಾಡಿ ಈ ಹಂತಕ್ಕೆ ಬಂದಿದೆ. ನಾನು ಹೇಳ್ದಂಗೆ ಸ್ವಲ್ಪ ಕಾಲಾವಕಾಶ ಕೊಡಿ, we will sort it out sir. ಇದರಲ್ಲಿ ಅವರು ಕೂಡ ಒಂದು ಹೆಜ್ಜೆ ಮುಂದೆ ಬಂದಿದೆ, ಸರ್ಕಾರ ಕೂಡ ಒಂದು ಹೆಜ್ಜೆ ಮುಂದೆ ಬಂದಿದೆ. ಖಂಡಿತವಾಗೂ ಇದು ಆದಷ್ಟು ಬೇಗ ನಾವು ಸಾರ್ಟ್ ಔಟ್ ಮಾಡ್ತೀವಿ ಅಧ್ಯಕ್ಷ. ಖಂಡಿತವಾಗೂ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ PDO recruitment ಇರ್ಬೋದು, ಬೇರೆ ಬೇರೆ ಹುದ್ದೆಗಳ ರೆಕ್ರೂಟ್ಮೆಂಟ್ ಇರ್ಬೋದು, ಈಗಾಗಲೇ ಎಕ್ಸಾಮ್ ಕೂಡ ನಡೆಸಿದ್ದೀವಿ ಅಧ್ಯಕ್ಷರೇ. KPSCನಲ್ಲಿ 247 ಏನು PDOಗಳು ಫೈನಲ್ ಲಿಸ್ಟ್ ಬಿಡಬೇಕಾಗಿದೆ, ವಿಳಂಬ ಆಗಿದೆ. ಅದನ್ನು ಕೂಡ ಮೊನ್ನೆ ನಾನೇ ಪತ್ರ ಬರೆದಿದ್ದೀನಿ ಸೆಕ್ರೆಟರಿ KPSCಗೆ. ಇದು 2.5 ತಿಂಗಳ.